ಕರವ ಮುಗಿದಳು ಬಳಿಕ ಕಂಡು ರಘುಪತಿಯ, ಕರವ ಮುಗಿದಳು ಬಳಿಕ ಕಂಡು ರಘುಪತಿಯ, ಅರುಗಿದಳು ಕಾರ್ಯಗಳ ಅಂತರ ಸ್ಥಿತಿಯ, ಅರುಗಿದಳು ಕಾರ್ಯಗಳ ಅಂತರ ಸ್ಥಿತಿಯ, ಅಂತರ ಸ್ಥಿತಿಯ. ಆ
ಓ ರಾಘವ,
ರಾಘವ ನರಪತೆ ಶ್ರುಣು ಮಮ ವಚನ ರಕ್ತದೋಗಿತದ ರಾಘವ ನರಪತೆ ಶ್ರುಣು ಮಮ ವಚನ, ರಾಘವ ನರಪತೆ ಶ್ರುಣು ಮಮ ವಚನ, ನೀ ಗುಣನಿಧಿಯೆಂದು ನಿನ್ನ ಸೇರಿದೆ ಬಂದು, ನೀ ಗುಣನಿಧಿಯೆಂದು ನಿನ್ನ ಸೇರಿದೆ ಬಂದು, ನಿನ್ನ ಸೇರಿದೆ ಬಂದು. ಅತಿ ಕುಲವತಿ ನಾನು, ಅತಿ ಕುಲವತಿ ನಾನು, ಪೃಥ್ವಿ ಪಾಲಕ ನೀನು, ಅತಿ ಕುಲವತಿ ನಾನು, ಪೃಥ್ವಿ ಪಾಲಕ ನೀನು, ರತಿ ದೇವಿಗೆ ನಾನು, ರತಿ ದೇವಿಗೆ ನಾನು, ಮನುಮತ ನೀನು, ಮನುಮತ ನೀನು, ರತಿ ದೇವಿ ನಾನು, ಮನುಮತ ನೀನು.
ಸಾಮಾನ್ಯದವ.
ಅತಿ ಕುಲವತಿ ನಾನು ಪೃಥ್ವಿ ಪಾಲಕ ನೀನು. ಅತಿ ಕುಲವತಿ ನಾನು ಪೃಥ್ವಿ ಪಾಲಕ ನೀನು. ರತಿ ದೇವಿಗೆ ನಾನು ಮನುಮಾತ ನೀನು. ರತಿ ದೇವಿಗೆ ನಾನು ಮನುಮಾತ ನೀನು. ರತಿದೇವಿ ನಾನು ಮನುಮಾತ ನೀನು. ರಾಘವ ನರಪತೆ, ರಾಘವ ನರಪತೆ ಶೃಣು ಮಮ ವಚನೋ.
ಓ ರಾಘವ, ವಂದಿಸಿಕೊಂಡಿದ್ದೇನೆ.
ರಾಘವ ಅಂತ ನೀನು ನನ್ನನ್ನೇ ಗುರುತಿಸಿ ಹೇಳಿದ್ದೆ.
ನಿನ್ನನ್ನ ಕುರಿತಾಗಿಯೇ ಹೇಳಿದ್ದು.
ಆಶ್ಚರ್ಯವಾಗಿ ಹೋಯ್ತು ನನಗೆ.
ಆಶ್ಚರ್ಯ ಆಗಲೇಬೇಕು, ಯಾಕೆಂದ್ರೆ ನನ್ನ ಪರಿಚಯ ನಿನಗಿರ್ಲಿಕ್ಕಿಲ್ಲ.
ಹಾ, ಇಲ್ಲವೇ ಇಲ್ಲ.
ಹಾಗಂತ ನಿನ್ನ ಬಗ್ಗೆ ಸಾಕಷ್ಟು ಕೇಳಿ ತಿಳಿದುಕೊಂಡೇ ನಾನು ಇಲ್ಲಿಯವರೆಗೆ ಬಂದವಳು
ನನ್ನಷ್ಟಿಗೆ ಆಳವಾಗಿಯೇ ನೀನು ತಿಳಿದುಕೊಂಡಿದ್ಯಾ ಎನ್ನುವುದು ರಾಘವ ಹೇಳಿದಾಗಲೇ ಅರ್ಥ ಆಗ್ಲಿಲ್ವ ನನಗೆ?
ಅಲ್ವೇ?
ಹಾ,
ಯಾಕೆಂದ್ರೆ ನಿಮ್ಮ ಸೂರ್ಯವಂಶದಲ್ಲಿ ರಘು ಮಹಾರಾಜರ ನಂತರ ಅದೆಷ್ಟೋ ಮಂದಿ ಆಳಿ ಬಾಳಿದರೂ ಕೂಡ ರಾಘವ ಅನ್ನಿಸಿಕೊಂಡವ ನೀನೊಬ್ಬನೇ ಅಂತೆ.
ಹಾ, ಹೌದು.
ಆಶ್ರಿತ ಜನ ರಕ್ಷಕನಂತೆ ನೀನು.
ಹಾ,
ನದಿಯೊಂದು ಎಲ್ಲೋ ಹುಟ್ಟಿ ಇನ್ನೆಲ್ಲೋ ಹರಿದು ಕೊನೆಗೆ ತನ್ನ ಬದುಕಿನ ಧನ್ಯತೆಯನ್ನ ಕಾಣುವುದೆಲ್ಲಿ ಹೇಳು ಅಲ್ವೇ?
ಹಾ, ಸಮುದ್ರವನ್ನು ಸೇರಿದ ಮೇಲೆ. ಹಾ ಹಾ,
ಹಾಗಿದ್ರೆ ಸಕಲ ಸದ್ಗುಣಗಳ ಸಾಗರ ನೀನು.
ಓಹೋ ಹೋ ಹೋ,
ಸನ್ನಿಧಿಯ ಸಾಗರವನ್ನ ಸೇರುವುದಕ್ಕೆ ಹಾತೊರೆದು ಆತುರದಿಂದ ಬಂದಂತ ನದಿ ನಾನು.
ಹಾ ಹಾ,
ನನ್ನನ್ನ ಸ್ವೀಕರಿಸಬೇಕು ರಾಮ.
ನನಗೆ ಸಂಪೂರ್ಣ ಅರ್ಥ ಆಗ್ಲಿಲ್ವಲ್ಲ, ಏನ್ ಹೇಳ್ತಾ ಇದ್ದೆ ಎನ್ನುವುದು ಯಾಕೆ ಗೊತ್ತುಂಟೆ?
ಅರ್ಥ ಆಗ್ಲಿಲ್ಲ. ಹ ಹ್ಮ್ ಹ್ಮ್
ನನ್ನನ್ನು ನೀನು ಬಯಸಿ ಬಂದವಳು, ನನ್ನನ್ನು ನೀನು ಸೇರಬೇಕು ಎನ್ನುವಂತ ಅಪೇಕ್ಷೆಯನ್ನು ಇಡ್ತೀಯ ಅಂತ ಆದ್ರೆ ನಾನು ಸಾಗರವೋ ಸಮುದ್ರವೋ ಅಂತ ನನ್ನನ್ನು ಗುರುತಿಸಿ ನೀನೊಬ್ಬಳು ನದಿ ಅಂತ ನೀನು ನಿನ್ನನ್ನು ಗುರುತಿಸಿಕೊಳ್ತಾ ಇದ್ದೀಯ.
ಹ್ಮ್ ಹ್ಮ್ ನದಿಗೆ ಸಹಜ ಸಾಗರವನ್ನು ಸೇರುವುದು.
ಹರಿದು ಬಂದು ಸಾಗರವನ್ನು ಸೇರಿ ಧನ್ಯತೆಯನ್ನು ಪಡೆಯುವಂತದ್ದು. ಆದ್ರೆ ಬಂದಂತಹ ನದಿಗಳನ್ನೆಲ್ಲ ಸಾಗರ ಸೇರಿಸಿಕೊಳ್ಳುವಂತಹ ಗುಣ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಸಾಗರವೂ ಕೂಡ ಹರಿದು ಬಂದಿರುವಂತಹ ನದಿಯನ್ನ ಮಥಿಸಿಯೇ ಬೇಕಿದ್ರೆ ಒಳ ಪ್ರವೇಶ ಮಾಡ್ತದೆ, ಇಲ್ಲದಿದ್ರೆ ಹೊರ ನುಗ್ತದೆ ಅಲ್ವಾ?
ಹಾಗಿದ್ರೆ ನನ್ನನ್ನ ಮತಿಸಿಯೇ ಒಳಗೆ ಪ್ರವೇಶ ಕೊಡಬಹುದಲ್ಲ.
ಅಂದ್ರೆ ಎಲ್ಲದಕ್ಕೂ ಸಿದ್ಧಳಾಗಿಯೇ ನೀನು ಬಂದವಳು.
ಹೌದಪ್ಪ.
ಹಾಗೆ ನನ್ನನ್ನ ಬಯಸುವುದಕ್ಕೆ ಮುಂದಾಗಿ ಬರ್ತೀಯ ಅಂತ ಆದ್ರೆ ನಿನಗೊಂದು ಅರ್ಹತೆ ಅನ್ನೋದಿರ್ಬೇಕಲ್ಲ. ಹಾ ಹೌದು, ಅಂದ್ರೆ ಸಮುದ್ರವನ್ನು ಸೇರುವ ನದಿಗೆ ಯೋಗ್ಯತೆ ಬೇಕಾಗ್ತದೆ.
ಅದುಂಟು ಅಲ್ವಾ? ಯೋಗ್ಯತೆ ಉಂಟು.
ಯಾಕೆಂತಿದ್ರೆ ನದಿ ಆದ್ರೆ ಮಾತ್ರ ಸಮುದ್ರವನ್ನು ಸೇರುವ ಅಪೇಕ್ಷೆ ಇಟ್ಟುಕೊಳ್ಬಹುದು. ಎಲ್ಲಿಯೋ ನಿಂತ ನೀರು ಸಮುದ್ರವನ್ನು ಸೇರ್ತದೆ ಅಂತ ಹೇಳಿದ್ರೆ ಆಗುವುದಿಲ್ಲ ನೋಡು.
ಆಗುವುದಿಲ್ಲ.
ಅಂದ್ರೆ ಅರ್ಹತೆ ಏನು ಬೇಕು?
ಅರ್ಹತೆ ಬೇಕು, ಅರ್ಹತೆ ಉಂಟು.
ಏನು?
ಯಾಕೆ?
ಹಾ, ಅಲ್ಲ ಏನಪ್ಪ ನೀನು?
ನಾನು ಸಾಮಾನ್ಯದವಳಲ್ಲ, ಅತಿ ಕುಲವತಿ ನಾನು, ಅತಿ ಕುಲವತಿ ನಾನು.
ಓ, ಇದು ಬಹಳ ಅಪಾಯವೋ.
ಯಾಕೆ?
ಯಾಕೆ ಅಂತಿದ್ರೆ ಅತಿ ಅಂತ ಹೇಳಿದ್ರೆ ಒಂದಕ್ಕಿಂತಲೂ ಹೆಚ್ಚು ಅಂತ ಹೇಳುವ ಅರ್ಥದಲ್ಲಿ ಅತಿ ಕುಲವ ಅಲ್ಲ.
ಹಾ ಹಾ ಹಾ,
ಕುಲದಲ್ಲಿ ಒಂದಲ್ಲ ಅನೇಕ ಕುಲಗಳು ಒಂದಾದ ನನ್ನ ನಿರ್ಮಾಣ ಅಂತ ಹೇಳುವುದಲ್ಲ ನೀನು.
ಹಾಗೂ ಅರ್ಥವಾಗ್ತದಲ್ಲ.
ಅಲ್ಲ, ಅದು ಒಂದು ಆಗ್ತದಲ್ಲ.
ನಾನು ಹೇಳಿದ್ದ ಹಾಗಲ್ಲ.
ಮತ್ತೆ ಆಗು ಏನು?
ಅತಿ ಕುಲವತಿ ಅಂದ್ರೆ ಹೇಗೆ?
ಹಾ,
ಉನ್ನತ ಕುಲದಲ್ಲಿ ಹುಟ್ಟಿದವಳು ಅಂತ ಆ ಅರ್ಥದಲ್ಲಿ ಹೇಳಿದ್ದು.
ಬ್ರಹ್ಮಕುಲದವಳು. ಹಾ ಹಾ ಹಾ.
ನೀನಂತೂ ಪೃಥ್ವಿ ಪಾಲಕ. ನನ್ನ ರೂಪವನ್ನು ಸರಿಯಾಗಿ ನೋಡಂತೆ.
ನೋಡಿದ್ರೆ ಏನಂತೆ?
ಹೇಗೆ?
ಹಾ,
ರತಿದೇವಿಗೆಣೆ ನಾನು. ಆ ಕಾಣಿಸುವುದಿಲ್ಲ ನಿನಗೆ ಅಲ್ವಾ?
ಹೌದು, ಒಂದು ಪ್ರಮಾಣದಲ್ಲಿ ಹೌದು.
ಹಾಗಿದ್ರೆ ರತಿದೇವಿ ಅಂತಿರುವ ನನ್ನ ರೂಪದೈಸಿರಿಗೆ ಓ ರಾಮದೇವ, ನೀನು ಕಾಮದೇವನಾಗಿ ಬರಬೇಕು, ನನ್ನನ್ನು ಕೂಡಬೇಕು ಅಂತ ಪ್ರಾರ್ಥಿಸ್ತಾ ಇದ್ದೇನೆ.
ಹಾ, ಹಾ, ಹುಚ್ಚು ಕಲ್ಪನೆ ಏನಾಗಿ ಹೋಗಿದೆಯಾ ನಿನಗೆ ಹೆಣ್ಣೇ?
ಹಾ, ಯಾಕೆ?